Hi friends, Saptami food and travel vlogsಗೆ welcome. Dry fruits dry fruits ladduಗೆ ಬೇಕಾಗುವ ಸಾಮಗ್ರಿಗಳು: ಕರ್ಜುರಾ ಒಂದು ಕರ್ಜುರಾ ಒಂದು ಆರು, ಆಮೇಲೆ ಏಲಕ್ಕಿ, ಆಮೇಲೆ ಅಂಟು, ಆಮೇಲೆ ಗೋಡಂಬಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಒಣ ಕೊಬ್ಬರಿ. ಒಣ ಕೊಬ್ಬರಿಯನ್ನು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಖರ್ಜೂರನ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕೋಬೇಕು. ಒಂದು ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕೋಬೇಕು. ತುಪ್ಪ ಹಾಕಿದ್ಮೇಲೆ ಒಂದು ಸ್ವಲ್ಪ ಒಣ ಕೊರ್ ಒಣ ಕೊಬ್ಬರಿನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಲೈಟಂಗಿ ಲೈಟಂಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಒಣ ಕೊಬ್ಬರಿನ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಂಟು, ಇದು ಅಂಟಂತ ಸಿಗುತ್ತೆ, ಎಲ್ಲ ಶಾಪ್ಗಳಲ್ಲಿ ಸಿಗುತ್ತೆ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡಿದ್ಮೇಲೆ ಅರಳುತ್ತೆ ಈ ಥರ ಚೆನ್ನಾಗಿ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಥರ ಈ ಥರ ದಪ್ಪ ಆಗುತ್ತೆ ಅಂಟು. ಒಂದು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಬೆಲ್ಲ ಹಾಕೋಬೇಕು. ಆಪ್ಷನಲ್ಲು, ನೀವು ಬೆಲ್ಲ ಹಾಕ್ ಹಾಕಿದ್ರು ಹಾಕ್ಬೋದು, ಇಲ್ಲ ಅಂದ್ರೂ ನಡೆಯುತ್ತೆ. ಕರ್ಜೂರ ಹಾಕಿದ್ರೆ ನಡೆಯುತ್ತೆ. ನಾನು ಎರಡೂ ಹಾಕ್ತಾ ಇದ್ದೀನಿ, ಕರ್ಜೂರ ಮತ್ತು ಬೆಲ್ಲ ಎರಡೂ ಹಾಕ್ತಾ ಇದ್ದೀನಿ. ಯಾಕಂದರೆ ಕರ್ಜೂರ ಸ್ವಲ್ಪ ಇದೆ, ಸೊ ಅದಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ ನಾನು. ಅದು ಬೆಲ್ಲಕ್ಕೆ ಒಂಚೂರು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಪಾಕ ಮಾಡ್ಕೋಬೇಕು ಸ್ವಲ್ಪ ಲೈಟಾಗಿ, ಜಾಸ್ತಿ ನೀರು ಹಾಕ್ಬಾರ್ದು. ಅದು ಬೆಲ್ಲ ಕರಗ ಕರಗಷ್ಟು ನೀರು ಹಾಕಬೇಕು. ಈ ಥರ ಬೆಲ್ಲ ಒಂದು ಸ್ವಲ್ಪ ಕರಗಬೇಕು. ಸೊ ಅದಕ್ಕೆ ಅದು ಕರಗಕ್ಕೆ ಒಂಚೂರು ಸ್ವಲ್ಪ ಒಂದು ಟೂ ಸ್ಪೂನು ನೀರು ಹಾಕಬೇಕು, ವಾಟರು.
ಇವಾಗ ಬೆಲ್ಲ ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈ ಥರ ಇದ್ದರೆ ಓಕೆ. ಆಮೇಲೆ ಇದು ಕರ್ಜೂರ ಮತ್ತು ಗೋಡಂಬಿನ ಸಣ್ಣ ಸಣ್ಣಾಗಿ ಒಂಚೂರು ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಇದು ಎರಡನ್ನೂ ಇದಕ್ಕೆ ಹಾಕಬೇಕು, ಕರ್ಜೂರ ಮತ್ತು ಗೋಡಂಬಿನ ಎರಡನ್ನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಲಾಸ್ಟಲ್ಲಿ ನಾವು ಒಣ ಕೊಬ್ಬರಿನ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು. ಇವಾಗ ಇದು ಒಣ ಕೊಬ್ಬರಿ ಆವಾಗಲೇ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಒಣ ಕೊಬ್ಬರಿ ಮತ್ತು ಅಂಟು ಅಂಟನ್ನು ಫ್ರೈ ಮಾಡ್ಕೊಂಡಿವಲ್ಲ, ಅದನ್ನು ಎರಡನ್ನೂ ಇದಕ್ಕೆ ಹಾಕಬೇಕು. ಫ್ರೈ ಕಡಾಯಿಗೆ ಕಡಾಯಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲಾನು ಒಂದೇ ಥರ ಒಂದೇ ಥರ ಕನ್ಸಿಸ್ಟೆನ್ಸಿ ಆಗೋ ಥರ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟಿಗೆ ಹಾಕೋಬೇಕು, ಆಯಿತಾ? ಎಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಆಗುತ್ತೆ. ಇದನ್ನು ನಾವು ಪ್ಲೇಟಲ್ಲಿ ಈ ಥರ ಬರ್ಫಿ ಥರ ಮಾಡ್ಕೋಬೇಕು. ನಿಮ್ಗೆ ಯಾವ ಥರ ಬೇಕು ಬರ್ಫಿ ಥರ ಆದರೂ ಮಾಡ್ಕೋಬೋದು, ಉಂಡೆ ಉಂಡೆ ಥರ ಕಟ್ಕೋಬೋದು. ನಿಮ್ಗೆ ಯಾವ ಥರ ಇಷ್ಟ ಆ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ದು ಹೆಲ್ತಿಯಾಗಿರುತ್ತೆ, ಮನೆಯಲ್ಲೇ ಮಾಡ್ಕೊಳ್ಳಿ. ಹೊರಗಡೆಯಿಂದ ತಂದರೆ ಅಷ್ಟೊಂದು ಚೆನ್ನಾಗೂ ಇರಲ್ಲ, ಮತ್ತು ಸುಮ್ಮನೆ ದುಡ್ಡು ವೇಸ್ಟು. ಸೊ ಮನೆಯಲ್ಲೇ ಮಾಡ್ಕೊಳ್ಳಿ, ಮನೆಯಲ್ಲೇ ಎಲ್ಲ ಎಲ್ಲನೂ ಇರುತ್ತಲ್ಲ, ಗೋಡಂಬಿ, ಖರ್ಜೂರ, ಆಮೇಲೆ ಒಣ ಕೊಬ್ಬರಿ, ಏಲಕ್ಕಿ, ಇದನ್ನು ಎಲ್ಲನೂ ಹಾಕ್ಕೊಂಡು ಈ ಥರ ಪ್ಲೇಟಲ್ಲೇ ಹಾಕ್ಕೊಂಡು ನೀವು ಬರ್ಫಿ ಥರ ಆದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಉಂಡೆ ಥರ ಆದರೂ ಈ ಥರ. ನಾನು ಬಿಸಿ ಇದೆ ಸ್ವಲ್ಪ, ಸೊ ನಾನು ತೋರಿಸ್ತೀನಿ ಉಂಡೆ ಥರ ಯಾವ ಥರ ಉಂಡೆ. ಈ ಥರ ಉಂಡೆ ಕಟ್ಟಿದ್ರೂ ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ dri nuts laddu, ಇಲ್ಲಾಂದ್ರೆ ಬರ್ಫಿ ಅನ್ನೋದು ಏನು ಏನಾದರೂ ಅನ್ಬೋದು, ಓಕೆನಾ? ನಿಮ್ಗೆ ಯಾವ ಥರ ಇಷ್ಟ ಆ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನೋಡಿ, ಈ ಥರ ಆಗುತ್ತೆ dri nuts laddu. ನೀವು ಲಡ್ಡು ಆದರೂ ಮಾಡ್ಕೋಬೋದು, ಇಲ್ಲ ಬರ್ಫಿ ಆದರೂ ಮಾಡ್ಕೊಳ್ಬೋದು. ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ dri nuts laddu.